ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೂರನೆಯ ಮೆರಿಟ್ ಲಿಸ್ಟ್ಗೆ ಯಾರನ್ನೆಲ್ಲ ಪರಿಗಣಿಸ್ತಾರೆ ಅಥವಾ ಯಾರನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ ಅನ್ನುವಂತಹ ಒಂದು ಡೌಟ್ ತುಂಬಾ ಜನರಲ್ಲಿ ಬರ್ತಾ ಇದೆ. ಥರ್ಡ್ ಮೆರಿಟ್ ಲಿಸ್ಟ್ ಅನ್ನ 25ನೇ ತಾರೀಕಿಗೆ ಪ್ರಕಟಪಡಿಸುವುದಾಗಿ ಇಲಾಖೆ ಈಗಾಗಲೇ ಸ್ಪಷ್ಟಪಡಿಸಿದೆ. ಈ ಸಂದರ್ಭದಲ್ಲಿ ಯಾರನ್ನ ಅದರಲ್ಲಿ ಕನ್ಸಿಡರ್ ಮಾಡ್ತಾರೆ ಅಂತಂದ್ರೆ, ಮೊದಲೆರಡು ಸುತ್ತುಗಳಲ್ಲಿ ಯಾರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ಅವರನ್ನ ಕನ್ಸಿಡರ್ ಮಾಡ್ತಾರೆ ಮೊದಲನೇದು. ಎರಡನೇದು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿ ಕಾಲೇಜ್ ಹಂಚಿಕೆ ಆಗದೆ ಇರುವಂತಹ ವಿದ್ಯಾರ್ಥಿಗಳು, ಅಂದ್ರೆ ಯಾವುದೇ ಲಿಸ್ಟ್ ನಲ್ಲಿ ಹೆಸರು ಬಂದಿಲ್ಲ ಅನ್ನುವಂತಹ ವಿದ್ಯಾರ್ಥಿಗಳೇನಿದ್ದೀರಿ, ನಿಮ್ಮನ್ನು ಕೂಡ ಮೂರನೆಯ ಮೆರಿಟ್ ಲಿಸ್ಟ್ಗೆ ಪರಿಗಣಿಸ್ತಾರೆ. ಜೊತೆಗೆ ಮೊದಲೆರಡು ಲಿಸ್ಟ್ಗಳಲ್ಲಿ ಕಾಲೇಜು ಸಿಕ್ಕು ಆ ಕಾಲೇಜ್ ಬೇಡ ಅಂತ ಹೇಳಿ ಚೇಂಜ್ ಆಫ್ ಕಾಲೇಜ್ ಅನ್ನ ಮಾಡ್ತಾ ಇರುವಂತವ್ರು, ಅಥವಾ ಎರಡನೇ ಮೆರಿಟ್ ಲಿಸ್ಟ್ ನಲ್ಲೇ ನನ್ನ ಕಾಲೇಜ್ ಸಿಕ್ಕಿತ್ತು, ಅದು ಬೇಡ ಆಗಿತ್ತು, ನಾನು ಮತ್ತೆ ಚೇಂಜ್ ಆಫ್ ಕಾಲೇಜ್ ಮಾಡ್ಕೊಂಡಿದ್ರಿ ಅನ್ನುವಂತಹ ವಿದ್ಯಾರ್ಥಿಗಳನ್ನ, ಒಟ್ಟಾರೆಯಾಗಿ 4ರಿಂದ 5 ಕೆಟಗರಿಯ ವಿದ್ಯಾರ್ಥಿಗಳಿದ್ದಾರೆ. ಮೊದಲನೇದು ಎರಡೂ ರೌಂಡ್ಗಳಲ್ಲಿ ಸ್ಟಾರ್ ಮಾರ್ಕ್ ಬಂದವರು ಅಥವಾ ಎರಡನೇ ಲಿಸ್ಟ್ ನಲ್ಲಿ ಮಾತ್ರ ಸ್ಟಾರ್ ಮಾರ್ಕ್ ಬಂದವರನ್ನ ಕನ್ಸಿಡರ್ ಮಾಡ್ತಾರೆ. ಎರಡನೇದು, ಎರಡೂ ಸುತ್ತುಗಳಲ್ಲೂ ನನ್ನ ಹೆಸರು ಬಂದೇ ಇಲ್ಲ, ಆದ್ರೆ ನಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿದೆ ಅನ್ನುವಂತಹ ವಿದ್ಯಾರ್ಥಿಗಳನ್ನ ಕನ್ಸಿಡರ್ ಮಾಡ್ತಾರೆ. ಮೂರನೇದು, ಚೇಂಜ್ ಆಫ್ ಕಾಲೇಜ್ ಮಾಡಿದವರು, ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಸಿಕ್ಕಿರುವ ಕಾಲೇಜ್ ಬೇಡ ಅಂದವರು ಮತ್ತೆ ಸೆಕೆಂಡ್ ಮೆರಿಟ್ ಲಿಸ್ಟ್ ನಲ್ಲೂ ಕೂಡ ಚೇಂಜ್ ಆಫ್ ಕಾಲೇಜ್ ಮಾಡಿದವರು, ಕಾಲೇಜ್ ಬೇಡ ಅನ್ನುವಂಥವ್ರನ್ನ ಕೂಡ ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಮತ್ತೆ ಈ ಎರಡೂ ಲಿಸ್ಟ್ಗಳಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಒಳಪಟ್ಟು ಯಾರು ಈ ಪ್ರವೇಶಾತಿಯಿಂದ ಹಿಂದಿದ್ರು ಅವರನ್ನ ಪರಿಗಣಿಸುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಯಾರೆಲ್ಲ ಈ ಇನ್ನೂ ಸೀಟ್ಗಳನ್ನ ಪಡ್ಕೊಂಡಿಲ್ಲ, ಲಾಸ್ಟ್ ಇಯರ್ ಒಂದು ಬೇರೆ ರೂಲ್ಸ್ ಇತ್ತು. ಏನು ಅಂತಂದ್ರೆ, ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ನಿಮಗೆ ಚೇಂಜ್ ಆಫ್ ಕಾಲೇಜ್ ಅನ್ನ ಮಾಡಿದ ನಂತರ ಸೆಕೆಂಡ್ ಮೆರಿಟ್ ಲಿಸ್ಟ್ ನಲ್ಲಿ ಯಾವ ಕಾಲೇಜ್ ಸಿಕ್ಕಿದೆ ಅದೇ ಕಾಲೇಜಿಗೆ ನೀವು ಜಾಯ್ನ್ ಆಗಬೇಕಾಗಿತ್ತು. ಬಟ್ ಈ ವರ್ಷ ಆ ಒಂದು ನಿಯಮವನ್ನ ಇಲ್ಲಿ ಅವರು ಹೇಳಿಲ್ಲ ಅಥವಾ ಸೂಚನೆಗಳಲ್ಲೂ ಕೂಡ ಅದನ್ನ ಕೊಟ್ಟಿಲ್ಲ. ಮೊದಲೆರಡು ಮೆರಿಟ್ ಲಿಸ್ಟ್ಗಳಲ್ಲಿ ಕಾಲೇಜ್ ಸಿಕ್ಕು ಕಾಲೇಜ್ ಬದಲಾವಣೆ ಮಾಡಿಕೊಂಡವರು ಮೂರನೇ ರೌಂಡಿಗೆ ಕಂಟಿನ್ಯೂ ಆಗ್ತಾರ ಅನ್ನುವಂಥ ಮತ್ತೊಂದು ಡೌಟ್ ಏನಿತ್ತು, ಖಂಡಿತವಾಗಿಯೂ ಹೌದು, ಕಂಟಿನ್ಯೂ ಆಗ್ತಾರೆ. Because ಇಲಾಖೆ ಈ ಕುರಿತು ಯಾವುದೇ ಗೈಡ್ಲೈನ್ಸ್ ಅನ್ನ ಕೊಟ್ಟಿಲ್ಲ. ಹಾಗಾಗಿ ಮೂರನೇ ಮೆರಿಟ್ ಲಿಸ್ಟ್ ನಲ್ಲಿ ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಕಾಲೇಜ್ ಸಿಗದೇ ಇದ್ದವರು, ಚೇಂಜ್ ಆಫ್ ಕಾಲೇಜ್ ಮಾಡಿದವರು, ಎಲ್ಲಾ ವರ್ಗದ ವಿದ್ಯಾರ್ಥಿಗಳು, ಅಂದ್ರೆ ಎಲ್ಲಾ ಕೆಟಗರಿಯ ವಿದ್ಯಾರ್ಥಿಗಳು ಕೂಡ ಕಂಟಿನ್ಯೂ ಆಗ್ತಾರೆ ಅನ್ನೋದನ್ನ ಗಮನಿಸಿ ಅಂತ ಹೇಳ್ತಾ, ಆದ್ರೆ ನೀವೇನಾದ್ರೂ ಪೇಮೆಂಟ್ ಅನ್ನ ಮಾಡಿದ್ರಿ ಅಂತಂದ್ರೆ ಪೇಮೆಂಟ್ ಮಾಡಿದ ನಂತರ ನಿಮ್ಮನ್ನ ಅವ್ರು ಮತ್ತೆ ಕನ್ಸಿಡರ್ ಮಾಡೋದಿಲ್ಲ, ಅದು ನೆನಪಿರ್ಲಿ ನಿಮ್ಗೆ. ಸೊ ಇಷ್ಟು ಮೂರು ರೀತಿಯ ಕೆಟಗರಿಯ ವಿದ್ಯಾರ್ಥಿಗಳನ್ನ ಅವರು ಕಂಟಿನ್ಯೂ ಮಾಡ್ತಾರೆ. ಸೊ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.